ನಿದ್ರಾಹೀನತೆ ಅಥವಾ insomnia ಈ ಸಮಸ್ಯೆಗೊಂದು ಅದ್ಭುತವಾದಂಥ ಮತ್ತು ತುಂಬ ಸಿಂಪಲ್ ಆಗಿರುವಂತಹ ಒಂದು ಮನೆಮದ್ದನ್ನು ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸಿದರೆ ಖಂಡಿತವಾಗಿ ನಿಮಗೆ ಈ ನಿದ್ದೆ ಸಮಸ್ಯೆ ಪರಿಹಾರ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ.
ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ನಿದ್ದೆ ಇದು ಎಲ್ರಿಗೂ ಬೇಕಾಗಿರುವಂತಹದ್ದು. ಆದರೆ ಏನಾಗುತ್ತೆ ಅಂದರೆ ಹಲವಾರು ಜನರಿಗೆ ಈ ನಿದ್ದೆ ಸರಿಯಾಗಿ ಬರೋದಿಲ್ಲ. ರಾತ್ರಿ ಮಲ್ಕೊಂಡ್ರೆ ಸರಿಯಾಗಿ ನಿದ್ದೆ ಬರೋಲ್ಲ, ಅಥವಾ ಬೆಳಿಗ್ಗೆ ಬೇಗ ಎಚ್ಚರ ಆಗೋದಿಲ್ಲ, ಮಧ್ಯ ಮಧ್ಯದಲ್ಲಿ ಎಚ್ಚರ ಆಗ್ತಾ ಇರೋದು, ಅಂದರೆ ಡೀಪ್ ಸ್ಲೀಪ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಏನು ಮಾಡ್ತಾರೆ, ಬಹಳಷ್ಟು ಜನ ಈ ನಿದ್ದೆ ಟ್ಯಾಬ್ಲೆಟ್ಗಳನ್ನು ತೊಗೊಳ್ಳಿ ಶುರು ಮಾಡ್ತಾರೆ. ಇಲ್ಲ ಕೆಲವರು ಕುಡಿಯಲಿಕ್ಕೆ ಕೂಡ ಕಲ್ತ್ಕೊಂಡ್ಬಿಡ್ತಾರೆ. ಅಂದರೆ ನಿದ್ದೆ ಬರಬೇಕು ಅಂದರೆ ಡ್ರಿಂಕ್ಸ್ ಮಾಡ್ಕೊಂಡು ನಿದ್ದೆ ಮಾಡ್ತಾರೆ. ಆದರೆ ಅದೆಲ್ಲ ಟೆಂಪ್ರರಿ ಸೊಲ್ಯೂಷನ್, ಸ್ವಲ್ಪ ದಿನದಲ್ಲಿ ನಿಮಗೆ ಏನು ಮಾಡಿದರೂ ಕೂಡ ನಿದ್ದೆ ಬರಲ್ಲ. ಆದರೆ ನಾನು ಇವತ್ತು ನಿಮಗೊಂದು ಅದ್ಭುತವಾದಂತಹ ಒಂದು ಸಿಂಪಲ್ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನೀವು ತುಂಬ ಚೆನ್ನಾಗಿ ನಿದ್ದೆ ಮಾಡ್ಬೋದು. ಅಂದರೆ ಬೆಳಗಾಗುವವರೆಗೂ ಕೂಡ ತುಂಬ ಅದ್ಭುತವಾದಂತಹ ನಿದ್ದೆ ಮಾಡ್ಬೋದು. ಅದರಿಂದಾಗಿ ನಿಮ್ಮ ಮೂಡ್ ಕೂಡ ತುಂಬ ಚೆನ್ನಾಗಿರುತ್ತದೆ. ಈ ಮನೆ ಮದ್ದು ಬೇಕಾಗಿರುವಂತಹದ್ದು ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟು. ಒಂದು ಅರಿಶಿನ ನಿಮ್ಮ ಮನೆಯಲ್ಲಿರುವಂತಹದ್ದು, ತುಪ್ಪ ಇದು ಕೂಡ ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ಇದ್ದೇ ಇರ್ತದೆ. ನಂತರ ಕಾಳುಮೆಣಸಿನ ಪುಡಿ ಅಥವಾ ಪೆಪ್ಪರ್ ಪೌಡರ್. ಇದೆಲ್ಲವೂ ಅಷ್ಟೇ ನಿಮಗೆ ನಿದ್ದೆ ಬರೆಸಲಿಕ್ಕೆ ತುಂಬ ಉತ್ತಮವಾಗಿ ಕೆಲಸ ಮಾಡ್ತದೆ. ಹಾಗಾದರೆ ಇದನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಂಡು ನಾವು ಈ ನಿದ್ದೆ ಮಾಡಲಿಕ್ಕೆ ಒಂದು ಮನೆ ಮದ್ದನ್ನು ಮಾಡ್ಕೋಬೇಕಂತ ಹೇಳ್ತೇನೆ. ತುಂಬ ಸಿಂಪಲ್ ಆಗಿರುವಂತಹ ಮೆಥಡ್ ಇದು. ಬನ್ನಿ ನಿಮಗೆ ನೀಟಾಗಿ ತೋರಿಸ್ತೇನೆ. ಇದನ್ನು ನೀವು ಫಾಲೋ ಮಾಡಿ, ಖಂಡಿತವಾಗಿ ನಿಮಗೆ ಈ ನಿದ್ದೆಯ ಸಮಸ್ಯೆ ಪರ್ಮನೆಂಟಾಗಿ ನಿವಾರಣೆ ಆಗ್ತದೆ. ನೀವು ಒಂದು ಗ್ಲಾಸಷ್ಟು ಹಾಲನ್ನು ತಗೊಳ್ಬೇಕು. ಅಂದರೆ ಬಿಸಿ ಹಾಲು, ಅಂದರೆ ತುಂಬ ಬಿಸಿ ಇರಬಾರ್ದು, ಬೆಚ್ಚಗಿನ ಹಾಲನ್ನು ತಗೊಳ್ಬೇಕು ನಾವು. ಒಂದು ವೇಳೆ ನೀವು ಹಾಲು ಕುಡಿದೇ ಇದ್ದರೆ ಈ ಆಲ್ಮಂಡ್ ಮಿಲ್ಕ್ ಬರ್ತದಲ್ಲ, ಅದನ್ನು ಕೂಡ ತೊಗೊಳ್ಬೋದು. ಅಂದರೆ ಬಾದಾಮಿ ಮಿಲ್ಕ್ ಬರ್ತದಲ್ಲ, ಅದನ್ನು ಕೂಡ ನೀವು ಉಪಯೋಗಿಸ್ಬೋದು. ನಂತರ ಈ ಹಾಲಿಗೆ ನೀವು ಒಂದು 2ರಿಂದ 3 ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ಳಿ.
ಸಾಧ್ಯ ಆದರೆ ನೀವು ಆರ್ಗ್ಯಾನಿಕ್ ಅರಿಶಿನ ಪುಡಿನ ಉಪಯೋಗಿಸಿದರೆ ತುಂಬ ಚೆನ್ನಾಗಿರ್ತದೆ.
ನಂತರ ಒಂದು ಚಿಟಿಕೆಯಷ್ಟು ಕಾಳುಮೆಣಸಿನ ಪುಡಿ ಅಥವಾ ಪೆಪ್ಪರ್ ಪೌಡ್ರನ್ನ ಹಾಕ್ಕೊಳ್ಳಿ. ಅರ್ಧದಿಂದ ಒಂದು ಚಿಟಿಕೆಯಷ್ಟು ಸಾಕಾಗ್ತದೆ. ನಂತರ ಇದಕ್ಕೆ ಒಂದು ಚಮಚದಷ್ಟು ತುಪ್ಪವನ್ನು ನಾವು ಹಾಕ್ಕೊಳ್ಬೇಕು. ಕೆಲವರು ತುಪ್ಪ ಒಳ್ಳೆಯದಲ್ಲ ಅಂತೇಳಿ ಹೇಳ್ತಾರೆ, ಖಂಡಿತವಾಗಿ ಅದನ್ನು ನಂಬಬೇಡಿ. ಯಾಕಂದರೆ ಆಯುರ್ವೇದದ ಪ್ರಕಾರ ತುಪ್ಪ ನೀವು ಉಪಯೋಗಿಸಿದಷ್ಟು ನಿಮ್ಮ ಹೆಲ್ತ್ ತುಂಬ ಚೆನ್ನಾಗಿರ್ತದೆ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಕೂಡ ಸಂಪೂರ್ಣವಾಗಿ ಕರಗಬೇಕು. ಅದಕ್ಕೆ ನಾವು ಬಿಸಿ ಹಾಲನ್ನೇ ತಗೊಳ್ಬೇಕು, ಇಲ್ಲಾಂದ್ರೆ ತುಪ್ಪ ಕರಗೋದಿಲ್ಲ. ನೋಡಿ, ನಿದ್ದೆಗೆ ಮನೆ ಮದ್ದು ತಯಾರಾಗಿದೆ. ಇದನ್ನು ಏನು ಮಾಡಬೇಕು ಅಂದರೆ ನೀವು ಮಲಗೋಕ್ಕಿಂತಲೂ ಅಟ್ಲೀಸ್ಟ್ 1 ಗಂಟೆ ಮೊದಲು ಈ ರೀತಿ ಮಾಡಿಕೊಂಡು ನೀವು ಇದನ್ನ ಕುಡಿತಾ ಬನ್ನಿ. ಪ್ರತಿದಿನ ಈ ರೀತಿ ಮಾಡ್ತಾ ಬನ್ನಿ. ಅದರ ಇಫೆಕ್ಟ್ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಾಗ್ತದೆ. ಅಂದರೆ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ. ಇದ್ರ ಜೊತೆಯಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್, ಅಂದರೆ ಈ ಅಜೀರ್ಣ ಸಮಸ್ಯೆ ಇಂಥದ್ದೆಲ್ಲ ಇದ್ದರೆ ಆ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಅಂದರೆ ನಿಮ್ಮ ಜೀರ್ಣಶಕ್ತಿಯನ್ನು ಕೂಡ ಜಾಸ್ತಿ ಮಾಡ್ತದೆ. ಅದೇ ರೀತಿಯಲ್ಲಿ ನಿಮಗೆ ಮಲಬದ್ಧತೆ ಇದ್ದರೆ ಆ ಸಮಸ್ಯೆ ಕೂಡ ಇದರಿಂದ ನಿವಾರಣೆ ಆಗ್ತದೆ. ಇದು ಕೇವಲ ನಿದ್ದೆಗೆ ಮಾತ್ರ ಅಲ್ಲ, ನಿಮಗೆ ಬೇರೆ ಸಮಸ್ಯೆಗಳು, ಜೀರ್ಣಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ಇದ್ದರೆ ಅದನ್ನು ಕೂಡ ಇದು ನಿವಾರಣೆ ಮಾಡ್ತದೆ. ನೋಡಿದ್ರಲ್ಲ, ನಿದ್ದೆ ಸಮಸ್ಯೆ ಅಥವಾ ಇನ್ಸೋಮ್ನಿಯಾ ಸಮಸ್ಯೆಗೆ ಒಂದು ಅದ್ಭುತವಾದಂಥ ಸಿಂಪಲ್ ಮನೆ ಮದ್ದನ್ನು ಹೇಳಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಅದೇ ರೀತಿಯಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.